ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆಸೀಸ್ ಮೀಡಿಯಾ ಜೊತೆಗೆ ವಿರಾಟ್ ಕೊಹ್ಲಿ ಜಗಳ. ಅಂದರೆ ಎಲ್ಲ ಆಟಗಾರರು, team India ಆಟಗಾರರು ಇಂದು ಮೆಲ್ಬೋರ್ನ್ ತಲುಪಿದ್ದಾರೆ. ಜೊತೆಗೆ ವಿರಾಟ್ ಕೊಹ್ಲಿ ಕೂಡ ಎಂಟ್ರಿ ಕೊಟ್ಟರು. ಬಟ್ ಎಂಟ್ರಿ ಕೊಡುವಾಗ ಇಲ್ಲಿ ದೊಡ್ಡ ಜಗಳ ಒಂದು ಆಸೀಸ್ ಮೀಡಿಯಾ ಜೊತೆಗೆ ವಿರಾಟ್ ಕೊಹ್ಲಿ ಮಾಡ್ಕೊಂಡಿದ್ದಾರೆ. ಆಸೀಸ್ ಮೀಡಿಯಾ ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರ ಮಕ್ಕಳ ಫೋಟೋವನ್ನು ಕೂಡ ಇಲ್ಲಿ ತೆಗಿತಾ ಇದ್ರು. ಹೀಗಾಗಿ ಅವರಿಗೆ ವಿರಾಟ್ ಕೊಹ್ಲಿ ಕೂಡ ಇಲ್ಲಿ ವಾರ್ನಿಂಗ್ ಕೊಟ್ಟಿದ್ರು. ಅದೇ ರೀತಿಯಾಗಿ ದಯವಿಟ್ಟು ನನ್ನ ಫೋಟೋ ಮಾತ್ರ ತೆಗಿಬೇಡಿ, ಹೀಗಾಗಿ ನನ್ನ ಮಕ್ಕಳ ಕಿಡ್ಸ್ ಫೋಟೋ ಆಗಲಿ ನೀವು ವಿಡಿಯೋ ಆಗಲಿ ಮಾಡಬೇಡಿ ಅಂತ ಕೂಡ ವಾರ್ನಿಂಗ್ ಕೊಟ್ಟಿದ್ರು. ಆದರೂ ಕೂಡ ಆಸ್ಟ್ರೇಲಿಯಾ ಮೀಡಿಯಾ ಏನಪ್ಪ ಅಂದರೆ ಈ ಒಂದು ತಪ್ಪು ಮಾಡಿದೀಗ ಸಿಲುಕಿಕೊಂಡಿದೆ. ಬಟ್ ವಿರಾಟ್ ಕೊಹ್ಲಿ ಮೊದಲೇ ಹೇಳಿದ ಹಾಗೆ ನನ್ನ ಕಿಡ್ಸ್ ಅದು ನನ್ನ ಪ್ರವೇಶ ಇರುತ್ತೆ, ಹೀಗಾಗಿ ನನ್ನ ಪರ್ಮಿಷನ್ ಇಲ್ಲದೆ ನಾನು ಹೇಳೋವರೆಗೂ ಯಾವುದೇ ಫಿಲ್ಮನ್ನು ನೀವು ಮಾಡೋ ಹಾಗಿಲ್ಲ ಅಂತ ಹೇಳಿದರು. ಅದಾದರೂ ಕೂಡ ಇಲ್ಲಿ ಆಸೀಸ್ ಮೀಡಿಯಾ ಅವರನ್ನು ಫೋಟೋ ಇಲ್ಲಿ ಕ್ಯಾಪ್ಚರ್ ಮಾಡಿತ್ತು. ಬಟ್ ಅವರೊಂದು ರೀಸನ್ ಏನಪ್ಪ ಕೊಟ್ಟರು ಅಂದರೆ, ನಾವು ಸ್ಕಾಟ್ ಬಾಲೆಂಡ್ ಅವರು ಬಂದಿದ್ದರು, ಹೀಗಾಗಿ ಅವರನ್ನು ಕ್ಯಾಪ್ಚರ್ ಮಾಡ್ತಾಯಿದ್ವಿ. ಬಟ್ ಆ ಬಳಿಕ ಏನಪ್ಪ ಅಂದರೆ ಕೊಹ್ಲಿ ಎಂಟ್ರಿ ಕೊಟ್ಟರು ಅಂತ ಹೇಳಿದರು. ಬಟ್ ಆದರೂ ಕೂಡ ಕೊಹ್ಲಿ ಅವರ ವಿರುದ್ಧ, journalist ವಿರುದ್ಧ ಈಗ ಅನ್ಹ್ಯಾಪಿ ವ್ಯಕ್ತಪಡಿಸಿದ್ದಾರೆ. ಇದು ಏನಪ್ಪ ಅಂದರೆ ಕೊಹ್ಲಿಗೆ ಒಂದು ಬೇಜಾರಾಯ್ತಂತಲೇ ಹೇಳ್ಬೋದು. ಈ ಥರ ಯಾರು ಕೂಡ ಮಾಡುವಾಗಿಲ್ಲ. ಮತ್ತು ನಮ್ಮ team India ಮೀಡಿಯಾದಲ್ಲಿ ಕೂಡ ಈ ಥರ ಕೊಹ್ಲಿ ಪರ್ಮಿಷನ್ ಯಾರಿಗೂ ಕೊಟ್ಟಿಲ್ಲ. ಅಂಥದ್ರಲ್ಲಿ ಇಂಟರ್ನ್ಯಾಷನಲ್ ಮೀಡಿಯಾ ಆದ ನ್ಯೂಸ್ 7 ಆಸ್ಟ್ರೇಲಿಯಾದಲ್ಲಿ ಈ ಥರ ಮಾಡಿದೆ. ಬಟ್ ಏನಾಗಿದೆ ಅಂತ ನಿಮಗೆ ಗೊತ್ತಲ್ಲ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.